ಇವತ್ತು ನಾನು ಹೇಳ್ತೀನಿ ಕೇಳಿ, ಕೊತ್ತೂರು ಮಂಜುನಾಥ್ ಅವರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಜಮೀರ್ ಅಹಮದ್ ಇರ್ಬೋದು, ನಜೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಯಾರೇ ದೇಶದ ವಿರುದ್ಧವಾಗಿ ಮಾತಾಡಿದ್ರೆ, ನಮ್ಮ ಸೈನಿಕರನ್ನ ಡೌಟ್ ಪಟ್ರೆ ಅವ್ರು ಈ ದೇಶದಲ್ಲಿ ಇರೋದಕ್ಕೆ ನಾಲಾಯಕು. ಇವತ್ತು ಪಾಕಿಸ್ತಾನನೇ ಒಪ್ಕೊಂಡಿದೆ, ನಮ್ಮ ಶಿಬಿರಗಳು ಇಷ್ಟು ಒಡೆದಾಕಿದ್ದಾರೆ, ನಮ್ಮ ನಗರಗಳಲ್ಲಿ ಇರ್ತಕ್ಕಂಥ ಮೇನ್ ಮೇನ್ ಸ್ಟೇಟ್ ರಾಜಧಾನಿಗಳ ಮೇಲೇನೆ ಇದು ಅಟ್ಯಾಕ್ ಮಾಡಿ ಭಾರತದ ಮಿಸೈಲ್ಗಳನ್ನ ಬಿಟ್ಟು ಒಡೆದಾಕಿದ್ದಾರೆ ಅಂತೇಳಿ ಪಾಕಿಸ್ತಾನ ಪ್ರಧಾನಮಂತ್ರಿನೇ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಯಾರು ಕೇಳ್ತಾರೆ? ಇವ್ರು ಯಾರ್ಯಾರು ದೇಶದ ವಿರುದ್ಧವಾಗಿ, ದೇಶದ ಪ್ರಧಾನಮಂತ್ರಿ ವಿರುದ್ಧವಾಗಿ, ಸೈನಿಕರ ವಿರುದ್ಧವಾಗಿ ಮಾತಾಡಿದಾರೋ ಅವ್ರಿಗೆ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ವಿರುದ್ಧವಾಗಿ ಕಾಮೆಂಟ್ಸ್ ಬರ್ತಾ ಇದೆಯಲ್ಲ, ಅದನ್ನಾದ್ರೂ ನೋಡಿ ಬುದ್ಧಿ ಕಲ್ಕೊಬೇಕು ಅಂತ ಹೇಳ್ತೀನಿ. ಈ ದೇಶ ಅಂತ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಜಕಾರಣ ಬಂದಾಗ ನಾವು ರಾಜಕೀಯ ಮಾಡಬೇಕು, ಚುನಾವಣೆ ಬಂದಾಗ ನಾವು ಚುನಾವಣೆ ಮಾಡಬೇಕು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಈ ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ನುಡಿಗಳನ್ನ ಮಾತಾಡಿದ್ರೆ ಯಾರನ್ನು ಸಹಿಸಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಗೊತ್ತಾಗಿದೆ. ಚುನಾವಣೆ ನಾಳೆ ನಡೆದ್ರೇನು ಈ ಕರ್ನಾಟಕ ರಾಜ್ಯದಲ್ಲಿ 175 ಸೀಟು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ BY Vijayendra ಅವರು, ಯಡಿಯೂರಪ್ಪ ಅವರು, ಸಂತೋಷಿ ಅವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇವತ್ತು ಹಿಂದೂ ಹೋರಾಟಗಾರರನ್ನ ಹತ್ಯೆ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಸರಿಯಾದಂಥ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ಗಳು ಕಲ್ಲೊಡಿತಾ ಇರ್ತಕ್ಕಂಥದ್ದು, ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡು ಬರ್ತಾ ಇದ್ದೀನಿ ಅಂತ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಹೇಳಿದ್ರೂ ಸುಮ್ಮನೆ ಇರಬೇಕು. DG ಹಳ್ಳಿ, KG ಹಳ್ಳಿಯಲ್ಲಿ ಗಲಭೆಯಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದಾರೋ ಅವ್ರ ಮೇಲೆಲ್ಲ ಕೇಸ್ ಖುಲಾಸೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ವೋಟ್ ಹಾಕ್ಸ್ಕೊಂಡು ಆ ಹೆಣ್ಮಕ್ಳು ಚುನಾವಣೆ ಮುಗ್ದಂತ ಸಂದರ್ಭದಲ್ಲಿ ಹೋಗಿ ಮಂತ್ರಿಗಳಿಗೆ ಹೋಗಿ ಗೆರಾವ್ ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ರಿ. ದೇಶ ಅಂತ ಬಂದಾಗ ನಾವು ಓಟು ಗೀಟು ಅದೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ನಾಯಕತ್ವದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ, ಆದ್ರಿಂದಾನೇ ಇವತ್ತು ಇಡೀ ಪ್ರಪಂಚನೇ ಭಾರತದ ಪರವಾಗಿ ನಿಂತಿರ್ತಕ್ಕಂಥದ್ದು. ಯಾವುದೋ ಟರ್ಕಿ ಭಾರತದ ವಿರುದ್ಧವಾಗಿ ಮಾತಾಡಿದ್ದಕ್ಕೆ ಅವ್ರಿಗೆ ಯಾವ ರೀತಿ ಇದು ಕೊಟ್ಟಿದ್ದಾರೆ ನೋಡು. ಇವತ್ತು ಎಲ್ಲ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ವರ್ತಕರು, ನಮ್ಮ ಕೋಲಾರಲ್ಲಿ ಟೊಮಾಟೊ ಮಂಡಿಯವ್ರು ನಾವು ಪಾಕಿಸ್ತಾನಕ್ಕೆ ಟೊಮಾಟೊ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು ಅದು ದೇಶಭಕ್ತಿ. ನಮ್ಮ ಕೋಲಾರಲ್ಲಿ ಇರ್ತಕ್ಕಂಥ 5,000 ಸೈನಿಕರಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ MP ಚುನಾವಣೆ ಅಂತ ಬಂದ್ರೆ ನಂಬರ್ 1 ಪ್ಲೇಸಲ್ಲಿ ಇರ್ತೈತೆ. ಯಾಕಂದ್ರೆ ದೇಶ ಪ್ರೇಮ ಕೋಲಾರಲ್ಲಿ ಹೆಚ್ಚಾಗಿದೆ. ಇಲ್ಲಿರ್ತಕ್ಕಂಥ ಶಾಸಕರು ಅದನ್ನ ಮೈಗೂಡಿಸ್ಕೊಂಡು ಇನ್ನು ಮುಂದೆ ಮಾತಾಡೋಂಥ ಸಂದರ್ಭದಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಿಟ್ಕೊಂಡು ಯಾರೋ ಬಂದು ನಿಮ್ಮನ್ನ ಇದ್ ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂತೇಳಿ ಏನಂದ್ರೆ ಅದನ್ನ ಮಾತಾಡೋದಲ್ಲ. ನಾವು ನಾಲ್ಗೆ ಬಾಯಿಂದ ಹೊರಗಡೆ ಒಂದು ಸೆಂಟೆನ್ಸ್ ಬಿಡೋವಾಗ 100 ಸಲ ಯೋಚನೆ ಮಾಡಬೇಕು, ಫಿಲ್ಟ್ರಿಟ್ಟು ಮಾತಾಡಬೇಕು ದೇಶದ ಪರವಾಗಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಈಗ ಅವ್ರಿಗೇನಾದ್ರೂ ಆ ಸಾಕ್ಷಿ ಏನಾದ್ರು ಬೇಕಂದ್ರೆ ಅಲ್ಲಿ ಎಲ್ಲೆಲ್ಲಿ ತೆಲಂಗಾಣಲ್ಲಿ ಇದು ನಡೀತೋ ಅಲ್ಲೆಲ್ಲ ಹೋಗ್ಬಿಟ್ಟು ಅದೇ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಅವ್ರದೇ ಪಾರ್ಟಿಯಲ್ಲಿ ಇರ್ತಕ್ಕಂಥ ಶಶಿ ತರೂರರೇ ಹೇಳಿದ್ದಾರೆ ಅದ್ರ ಬಗ್ಗೆ ಏನು ಎತ್ತ ಅಂತೇಳಿ, ಏನೇನಾಗಿದೆ ದೇಶ ಅಂತ ಬಂದಾಗ ಯಾವ ಥರ ಅಂತ. ಇವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇದ್ರೆ ಗೋಪ್ಯತೆ ಕಾಪಾಡ್ಕೊಬೇಕು ಸೈನಿಕರಲ್ಲಿ. ಯಾರ್ಯಾರು ಸಿಕ್ಕಿದ್ದಾರೆ, ಯಾರ್ಯಾರು ಹತ್ಯೆ ಮಾಡಿದ್ರಿ, ಯಾರ್ಯಾರು ಅದ್ರಲ್ಲಿ ಕಾಂಗ್ರೆಸ್ ಅವ್ರು ಯಾರಾದ್ರೂ ಇನ್ವಾಲ್ವ್ ಇದ್ದಾರಾ ಆ ಉಗ್ರಗಾಮಿಗಳ ಜೊತೆಯಲ್ಲಿ ಇಲ್ಲಿ ಅಟ್ಯಾಕ್ ಮಾಡಕ್ಕೆ, ಅದನ್ನೆಲ್ಲ ತಿಳ್ಕೊಂತ ಇದ್ದಾರೆ. ಅವಾಗ ಗೊತ್ತಾಗುತ್ತೆ ಇದ್ರಲ್ಲಿ ಇರೋರು ಯಾರು. ಚೈನಾದವ್ರ ಜೊತೆಯಲ್ಲಿ ಹೋಗಿ ರಾಹುಲ್ ಗಾಂಧಿ ಸೀಕ್ರೆಟ್ ಆಗಿ ಮಾತಾಡ್ಕೊಂಬರ್ತಾರಲ್ಲ, ಅವಾಗ ಅವಾಗ ಹೋಗಿ ಫಾರಿನಲ್ಲಿ ಹೋಗಿ ದೇಶದ ವಿರುದ್ಧವಾಗಿ ಮಾತಾಡ್ಕೊಂಬರ್ತಾರಲ್ಲ, ಅವ್ರು ನಿಜವಾಗ್ಲೂ ದೇಶದ್ರೋಹಿಗಳು. ಅವ್ರ ವಿರುದ್ಧವಾಗಿ ಮಾತಾಡಕ್ಕೆ ಹೇಳಿ ಇವ್ರಿಗೆ, ಏನ್ ಹೇಳಿ ಅವ್ರ ವಿರುದ್ಧವಾಗಿ ಮಾತಾಡಕ್ಕೆ ಹೇಳಿ. ಅದು ಬಿಟ್ಟು ದೇಶದ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥವು, ದೇಶದ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವು ಆ ಪ್ರಿಯಾಂಕರ್ಗೆ ಕೇಳ್ತಾರೆ, 6ನೇ ತಾರೀಕಿಂದ 13ನೇ ತಾರೀಕುವರೆಗೆ ಎಲ್ಲಿದ್ರು ಅಂದ್ರೆ ಪ್ರಿಯಾಂಕ್ ಅವರೇ ನಿಮಗೆ ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಏನೋ ಏನೂ ಇಲ್ಲ ಅನ್ಸುತ್ತೆ. 6ನೇ ತಾರೀಕಿಂದ 13ನೇ ತಾರೀಕುವರೆಗೂ ಆಪರೇಷನ್ ಸಿಂಧೂರು ಏನು 6ನೇ ತಾರೀಕು ರಾತ್ರಿ 1:44 ಶುರು ಆಯ್ತು. ಅವಾಗಿಂದನೂ ನಮ್ಮ ಆಪರೇಷನ್ ಸಿಂಧೂರ್, ನಮ್ಮ ಹೆಣ್ಮಕ್ಳು ಸಿಂಧೂರ್ ಮೇಲೆ ಕಣ್ಣಾಕಿ 26 ಜನನ ಹತ್ಯೆ ಮಾಡಿದಾಗ ಆ ಸಂದರ್ಭದಿಂದಲೇ ಮೀಟಿಂಗ್ ನಿರಂತರವಾಗಿ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ. ಆದ್ರೂ ಬೇಕಂತ ಇಟಾಲಿ ಮೇಡಮ್ ಅವ್ರನ್ನ, ಇಟಾಲಿ ಮೇಡಮ್ ಅವ್ರ ಮಗನ್ನ ಮೆಚ್ಚೋದಕ್ಕೆ ಇವರೆಲ್ಲ ಮಾತಾಡ್ತಾರೆ. ಅದು ಬಿಟ್ರೆ ನಮ್ಮ ಕೊತ್ತೂರು ಮಂಜಣ್ಣವ್ರು ಹಿಂದೂ ಪರವಾಗಿದ್ರು, ದೇಶದ ಪರವಾಗಿದ್ರು. ಯಾವಾಗ ಇದನ್ನೆಲ್ಲ ಜಾಸ್ತಿ ಮಾತಾಡಕ್ ಶುರು ಮಾಡಿದ್ರು, ನೆಕ್ಸ್ಟ್ ಏನೋ ಟಿಕೆಟ್ ಗಿಕೆಟ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಏನೋ ಹೇಳಿದ್ರೇನೋ, ಅದಕ್ಕೆ ಸ್ವಲ್ಪ ಅವ್ರು ಮೆಚ್ಚೋದಕ್ಕೆ ಮಾತಾಡಿರ್ಬೋದು. ಅದು ತಪ್ಪಾಗಿದೆ ಅಂತೇಳಿ ಅವ್ರಿಗೂ ಗೊತ್ತಾಗಿದೆ.
ಅಲ್ಲ, ಕ್ಷಮಾಪಣೆ ಕೇಳ್ತಾರೆ, ಕೇಳ್ಬೇಕು ಅನ್ಸುತ್ತೆ.
ಅದಕ್ಕೋಸ್ಕರ ಈಗಲೂ ಟೈಮ್ ಏನು ಮೀರಿಲ್ಲ. ಕೊತ್ತೂರು ಮಂಜಣ್ಣವರು ದಯವಿಟ್ಟು ನೀವು ಮಾತಾಡಿರ್ತಕ್ಕಂಥದ್ದು ಸರಿ ಇಲ್ಲ. ದಯವಿಟ್ಟು ದೇಶದ ವಿಷಯದಲ್ಲಿ ಬಂದಾಗ ಒಗ್ಗಟ್ಟಾಗಿರ್ಬೇಕು ನಾವೆಲ್ಲ. ಅದಕ್ಕೋಸ್ಕರ ಜನರಲ್ಲಿ ನೀವು ಮಾತಾಡಿರ್ತಕ್ಕಂಥದ್ದು ದೇಶದ ರೈತರಿಗೆ ಏನಾದ್ರು ನೋವಾಗಿದ್ರೆ ಅದು ಕ್ಷಮೆ ಇರಲಿ ಅಂತ ಹೇಳ್ಬಿಟ್ಟು ಏನಾದ್ರು ನೀವು ಹೇಳ್ಬಿಟ್ರೆ ನೀವು ದೊಡ್ಡ ಮನುಷ್ಯ ಆಗ್ತೀರಿ. ದಯವಿಟ್ಟು ಆ ಕೆಲಸ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಧ್ಯಕ್ಷರೇ, ಈ ಹಿಂದೆ ಕೊತ್ತೂರು ಪೆಹಲ್ಗಾಮ್ ವಿಚಾರದಲ್ಲಿ ಕೊತ್ತೂರು ವಿರುದ್ಧ ದೂರು ಕೊಟ್ಟರು ಶಾಸಕರ ವಿರುದ್ಧ.
ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಏನು ಈ ಕರ್ನಾಟಕದ ಜನ ತೆರಿಗೆ ಕಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ಕೋಟ್ಯಾಂತರ ರೂಪಾಯಿ ಪೋಲ್ ಮಾಡೋದ್ರ ಮುಖಾಂತರ, ಅವ್ರ ಕಾಂಗ್ರೆಸ್ ಸಮಾವೇಶಗಳು ಮಾಡೋದ್ರ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು 2 ವರ್ಷದ ಸಾಧನೆ ಶೂನ್ಯ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದವ್ರಿಗೆ ರಕ್ಷಣೆ, ಗೋವುಗಳ ಕೆಚ್ಚಲನ್ನ ಕೊಯ್ದು ಅಮಾನ್ಯವಾಗಿ ನಡ್ಕೊಂಡಂತವ್ರಿಗೆ ರಕ್ಷಣೆ. ಇವತ್ತು ನಾನು ಹೇಳ್ತೀನಿ ಕೇಳಿ, ಕೊತ್ತೂರು ಮಂಜುನಾಥ್ ಅವರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಜಮೀರ್ ಅಹಮದ್ ಇರ್ಬೋದು, ನಜೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಯಾರೇ ದೇಶದ ವಿರುದ್ಧವಾಗಿ ಮಾತಾಡಿದ್ರೆ, ನಮ್ಮ ಸೈನಿಕರನ್ನ ಡೌಟ್ ಪಟ್ರೆ ಅವ್ರು ಈ ದೇಶದಲ್ಲಿ ಇರೋದಕ್ಕೆ ನಾಲಾಯಕು. ಇವತ್ತು ಪಾಕಿಸ್ತಾನನೇ ಒಪ್ಕೊಂಡಿದೆ, ನಮ್ಮ ಶಿಬಿರಗಳು ಇಷ್ಟು ಒಡೆದಾಕಿದ್ದಾರೆ, ನಮ್ಮ ನಗರಗಳಲ್ಲಿ ಇರ್ತಕ್ಕಂಥ ಮೇನ್ ಮೇನ್ ಸ್ಟೇಟ್ ರಾಜಧಾನಿಗಳ ಮೇಲೇನೆ ಇದು ಅಟ್ಯಾಕ್ ಮಾಡಿ ಭಾರತದ ಮಿಸೈಲ್ಗಳನ್ನ ಬಿಟ್ಟು ಒಡೆದಾಕಿದ್ದಾರೆ ಅಂತೇಳಿ ಪಾಕಿಸ್ತಾನ ಪ್ರಧಾನಮಂತ್ರಿನೇ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಯಾರು ಕೇಳ್ತಾರೆ? ಇವ್ರು ಯಾರ್ಯಾರು ದೇಶದ ವಿರುದ್ಧವಾಗಿ, ದೇಶದ ಪ್ರಧಾನಮಂತ್ರಿ ವಿರುದ್ಧವಾಗಿ, ಸೈನಿಕರ ವಿರುದ್ಧವಾಗಿ ಮಾತಾಡಿದಾರೋ ಅವ್ರಿಗೆ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ವಿರುದ್ಧವಾಗಿ ಕಾಮೆಂಟ್ಸ್ ಬರ್ತಾ ಇದೆಯಲ್ಲ, ಅದನ್ನಾದ್ರೂ ನೋಡಿ ಬುದ್ಧಿ ಕಲ್ಕೊಬೇಕು ಅಂತ ಹೇಳ್ತೀನಿ. ಈ ದೇಶ ಅಂತ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಜಕಾರಣ ಬಂದಾಗ ನಾವು ರಾಜಕೀಯ ಮಾಡಬೇಕು, ಚುನಾವಣೆ ಬಂದಾಗ ನಾವು ಚುನಾವಣೆ ಮಾಡಬೇಕು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಈ ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ನುಡಿಗಳನ್ನ ಮಾತಾಡಿದ್ರೆ ಯಾರನ್ನು ಸಹಿಸಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಗೊತ್ತಾಗಿದೆ. ಚುನಾವಣೆ ನಾಳೆ ನಡೆದ್ರೇನು ಈ ಕರ್ನಾಟಕ ರಾಜ್ಯದಲ್ಲಿ 175 ಸೀಟು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ BY Vijendra ಅವರು, ಯಡಿಯೂರಪ್ಪ ಅವರು, ಸಂತೋಷಿ ಅವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇವತ್ತು ಹಿಂದೂ ಹೋರಾಟಗಾರರನ್ನ ಹತ್ಯೆ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಸರಿಯಾದಂಥ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ಗಳು ಕಲ್ಲೊಡಿತಾ ಇರ್ತಕ್ಕಂಥದ್ದು, ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದ್ರೂ ಸುಮ್ಮನೆ ಇರಬೇಕು. DG ಹಳ್ಳಿ, KG ಹಳ್ಳಿಯಲ್ಲಿ ಗಲಭೆಯಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ದಾರೋ ಅವ್ರ ಮೇಲೆಲ್ಲ ಕೇಸ್ ಖುಲಾಸೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕ್ಸ್ಕೊಂಡು ಆ ಹೆಣ್ಮಕ್ಳು ಚುನಾವಣೆ ಮುಗ್ದಂಥ ಸಂದರ್ಭದಲ್ಲಿ ಹೋಗಿ ಮಂತ್ರಿಗಳಿಗೆ ಹೋಗಿ ಗೆರಾವ್ ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ರಿ. ದೇಶ ಅಂತ ಬಂದಾಗ ನಾವು ಓಟು ಗೀಟು ಅದೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ನಾಯಕತ್ವದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ, ಆದ್ರಿಂದಾನೇ ಇವತ್ತು ಇಡೀ ಪ್ರಪಂಚನೇ ಭಾರತದ ಪರವಾಗಿ ನಿಂತಿರ್ತಕ್ಕಂಥದ್ದು. ಯಾವುದೋ ಟರ್ಕಿ ಭಾರತದ ವಿರುದ್ಧವಾಗಿ ಮಾತಾಡಿದ್ದಕ್ಕೆ ಅವ್ರಿಗೆ ಯಾವ ರೀತಿ ಇದು ಕೊಟ್ಟಿದ್ದಾರೆ ನೋಡು. ಇವತ್ತು ಎಲ್ಲ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ವರ್ತಕರು, ನಮ್ಮ ಕೋಲಾರಲ್ಲಿ ಟಮಾಟೊ ಮಂಡಿಯವ್ರು ನಾವು ಪಾಕಿಸ್ತಾನಕ್ಕೆ ಟಮಾಟೊ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು ಅದು ದೇಶಭಕ್ತಿ. ನಮ್ಮ ಕೋಲಾರಲ್ಲಿ ಇರ್ತಕ್ಕಂಥ 5,000 ಸೈನಿಕರಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ MP ಚುನಾವಣೆ ಅಂತ ಬಂದ್ರೆ ನಂಬರ್ 1 ಪ್ಲೇಸಲ್ಲಿ ಇರ್ತೈತೆ. ಯಾಕಂದ್ರೆ ದೇಶ ಪ್ರೇಮ ಕೋಲಾರಲ್ಲಿ ಹೆಚ್ಚಾಗಿದೆ. ಇಲ್ಲಿರ್ತಕ್ಕಂಥ ಶಾಸಕರು ಅದನ್ನ ಮೈಗೂಡಿಸ್ಕೊಂಡು ಇನ್ನು ಮುಂದೆ ಮಾತಾಡೋಂಥ ಸಂದರ್ಭದಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಿಟ್ಕೊಂಡು ಯಾರೋ ಬಂದು ನಿಮ್ಮನ್ನ ಇದ್ ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂತೇಳಿ ಏನಂದ್ರೆ ಅದನ್ನ ಮಾತಾಡೋದಲ್ಲ. ನಾವು ನಾಲ್ಗೆ ಬಾಯಿಂದ ಹೊರಗಡೆ ಒಂದು ಸೆಂಟೆನ್ಸ್ ಬಿಡೋವಾಗ 100 ಸಲ ಯೋಚನೆ ಮಾಡಬೇಕು, ಫಿಲ್ಟ್ರಿಟ್ಟು ಮಾತಾಡಬೇಕು ದೇಶದ ಪರವಾಗಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಮಾತಾಡೋಕೆ ಇಷ್ಟಪಡ್ತೀನಿ.
ಈಗ ಅವ್ರಿಗೇನಾದ್ರೂ ಆ ಸಾಕ್ಷಿ ಏನಾದ್ರು ಬೇಕಂದ್ರೆ ಅಲ್ಲಿ ಎಲ್ಲೆಲ್ಲಿ ಪೆಲಂಗಾವಲ್ಲಿ ಇದು ನಡೀತೋ ಅಲ್ಲೆಲ್ಲ ಹೋಗ್ಬಿಟ್ಟು ಅದೇ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಅವ್ರದೇ ಪಾರ್ಟಿಯಲ್ಲಿ ಇರ್ತಕ್ಕಂಥ ಶಶಿ ತರೂರರೇ ಹೇಳಿದ್ದಾರೆ ಅದ್ರ ಬಗ್ಗೆ ಏನು ಎತ್ತ ಅಂತೇಳಿ, ಏನೇನಾಗಿದೆ ದೇಶ ಅಂತ ಬಂದಾಗ ಯಾವ ಥರ ಅಂತ.
ಶಶಿ ತರೂರ್. ಶಶಿ ತರೂರ್ ಕೇಳಿ ಹೇಳ್ತಾರೆ.
ಇವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇದ್ರೆ ಗೋಪ್ಯತೆ ಕಾಪಾಡ್ಕೊಬೇಕು ಸೈನಿಕರಲ್ಲಿ. ಯಾರ್ಯಾರು ಸಿಕ್ಕಿದ್ದಾರೆ, ಯಾರ್ಯಾರು ಹತ್ಯೆ ಮಾಡಿದ್ರಿ, ಯಾರ್ಯಾರು ಅದ್ರಲ್ಲಿ ಕಾಂಗ್ರೆಸ್ ಅವ್ರು ಯಾರಾದ್ರೂ ಇನ್ವಾಲ್ವ್ ಇದ್ದಾರಾ ಆ ಉಗ್ರಗಾಮಿಗಳ ಜೊತೆಯಲ್ಲಿ ಇಲ್ಲಿ ಅಟ್ಯಾಕ್ ಮಾಡಕ್, ಅದನ್ನೆಲ್ಲ ತಿಳ್ಕೊಂತ ಇದ್ದಾರೆ. ಅವಾಗ ಗೊತ್ತಾಗುತ್ತೆ ಇದ್ರಲ್ಲಿ ಇರೋರು ಯಾರು. ಚೈನಾದವ್ರ ಜೊತೆಯಲ್ಲಿ ಹೋಗಿ ರಾಹುಲ್ ಗಾಂಧಿ ಸೀಕ್ರೆಟ್ ಆಗಿ ಮಾತಾಡ್ಕೊಂಬರ್ತಾರಲ್ಲ, ಅವಾಗ ಅವಾಗ ಹೋಗಿ ಫಾರಿನಲ್ಲಿ ಹೋಗಿ ದೇಶದ ವಿರುದ್ಧವಾಗಿ ಮಾತಾಡ್ಕೊಂಬರ್ತಾರಲ್ಲ, ಅವ್ರು ನಿಜವಾಗ್ಲೂ ದೇಶದ್ರೋಹಿಗಳು. ಅವ್ರ ವಿರುದ್ಧವಾಗಿ ಮಾತಾಡಕ್ ಹೇಳಿ ಇವ್ರಿಗೆ, ಏನ್ ಹೇಳಿ ಅವ್ರ ವಿರುದ್ಧವಾಗಿ ಮಾತಾಡಕ್ ಹೇಳಿ. ಅದು ಬಿಟ್ಟು ದೇಶದ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥವು, ದೇಶದ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವು ಆ ಪ್ರಿಯಾಂಕರ್ಗೆ ಕೇಳ್ತಾರೆ, 6ನೇ ತಾರೀಕಿಂದ 13ನೇ ತಾರೀಕುವರೆಗೆ ಎಲ್ಲಿದ್ರು ಅಂದ್ರೆ ಪ್ರಿಯಾಂಕ್ ಅವರೇ ನಿಮ್ಗೆ ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಏನೋ ಏನೂ ಇಲ್ಲ ಅನ್ಸುತ್ತೆ. 6ನೇ ತಾರೀಕಿಂದ 13ನೇ ತಾರೀಕುವರೆಗೂ ಆಪರೇಷನ್ ಸಿಂಧೂರು ಏನು 6ನೇ ತಾರೀಕು ರಾತ್ರಿ 1:44 ಶುರು ಆಯ್ತು. ಅವಾಗಿಂದನೂ ನಮ್ಮ ಆಪರೇಷನ್ ಸಿಂಧೂರ್, ನಮ್ಮ ಹೆಣ್ಮಕ್ಳು ಸಿಂಧೂರ್ ಮೇಲೆ ಕಣ್ಣಾಕಿ 26 ಜನನ ಹತ್ಯೆ ಮಾಡಿದಾಗ ಆ ಸಂದರ್ಭದಿಂದಲೇ ಮೀಟಿಂಗ್ ನಿರಂತರವಾಗಿ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ. ಆದ್ರೂ ಬೇಕಂತ ಇಟಾಲಿ ಮೇಡಮ್ ಅವ್ರನ್ನ, ಇಟಾಲಿ ಮೇಡಮ್ ಅವ್ರ ಮಗನ್ನ ಮೆಚ್ಚೋದಕ್ಕೆ ಇವರೆಲ್ಲ ಮಾತಾಡ್ತಾರೆ. ಅದು ಬಿಟ್ರೆ ನಮ್ಮ ಕೊತ್ತೂರು ಮಂಜಣ್ಣವ್ರು ಹಿಂದೂ ಪರವಾಗಿದ್ರು, ದೇಶದ ಪರವಾಗಿದ್ರು. ಯಾವಾಗ ಇದನ್ನೆಲ್ಲ ಜಾಸ್ತಿ ಮಾತಾಡಕ್ ಶುರು ಮಾಡಿದ್ರು, ನೆಕ್ಸ್ಟ್ ಏನೋ ಟಿಕೆಟ್ ಗಿಕೆಟ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಏನೋ ಹೇಳಿದ್ರೇನೋ, ಅದಕ್ಕೆ ಸ್ವಲ್ಪ ಅವ್ರು ಮೆಚ್ಚೋದಕ್ಕೆ ಮಾತಾಡಿರ್ಬೋದು. ಅದು ತಪ್ಪಾಗಿದೆ ಅಂತೇಳಿ ಅವ್ರಿಗೂ ಗೊತ್ತಾಗಿದೆ.
ಅಲ್ಲ, ಕ್ಷಮಾಪಣೆ ಕೇಳ್ತಾರೆ, ಕೇಳ್ಬೇಕು ಅನ್ಸುತ್ತೆ.
ಅದಕ್ಕೋಸ್ಕರ ಈಗ್ಲೂ ಟೈಮ್ ಏನು ಮೀರಿಲ್ಲ. ಕೊತ್ತೂರು ಮಂಜಣ್ಣವರು ದಯವಿಟ್ಟು ನೀವು ಮಾತಾಡಿರ್ತಕ್ಕಂಥದ್ದು ಸರಿ ಇಲ್ಲ. ದಯವಿಟ್ಟು ದೇಶದ ವಿಷಯದಲ್ಲಿ ಬಂದಾಗ ಒಗ್ಗಟ್ಟಾಗಿರ್ಬೇಕು ನಾವೆಲ್ಲ. ಅದಕ್ಕೋಸ್ಕರ ಜನರಲ್ಲಿ ನೀವು ಮಾತಾಡಿರ್ತಕ್ಕಂಥದ್ದು ದೇಶದ ರೈತರಿಗೆ ಏನಾದ್ರು ನೋವಾಗಿದ್ರೆ ಅದು ಕ್ಷಮೆ ಇರಲಿ ಅಂತ ಹೇಳ್ಬಿಟ್ಟು ಏನಾದ್ರು ನೀವು ಹೇಳ್ಬಿಟ್ರೆ ನೀವು ದೊಡ್ಡ ಮನುಷ್ಯ ಆಗ್ತೀರಿ. ದಯವಿಟ್ಟು ಆ ಕೆಲಸ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಧ್ಯಕ್ಷರೇ, ಈ ಹಿಂದೆ ಕೊತ್ತೂರು ಪೆಹಲ್ಗಾಮ್ ವಿಚಾರದಲ್ಲಿ ಕೊತ್ತೂರು ವಿರುದ್ಧ ದೂರು ಕೊಟ್ಟಿದ್ರು ಶಾಸಕರ ವಿರುದ್ಧ.
ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಏನು ಈ ಕರ್ನಾಟಕದ ಜನ ತೆರಿಗೆ ಕಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ಕೋಟ್ಯಾಂತರ ರೂಪಾಯಿ ಪೋಲ್ ಮಾಡೋದ್ರ ಮುಖಾಂತರ, ಅವ್ರ ಕಾಂಗ್ರೆಸ್ ಸಮಾವೇಶಗಳು ಮಾಡೋದ್ರ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು 2 ವರ್ಷದ ಸಾಧನೆ ಶೂನ್ಯ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದವ್ರಿಗೆ ರಕ್ಷಣೆ, ಗೋವುಗಳ ಕೆಚ್ಚಲನ್ನ ಕೊಯ್ದು ಅಮಾನ್ಯವಾಗಿ ನಡ್ಕೊಂಡಂಥವ್ರಿಗೆ ರಕ್ಷಣೆ.